A1 kannada news, ನಾನು ವೀರೇಶ್ ಪೂಜಾರ್. VEEJAYAPURA ಜಿಲ್ಲೆ ನಿಡಗುಂದಿ ತಾಲೂಕಿನಲ್ಲಿ 6 ತಿಂಗಳ ಸಂಬಳವನ್ನು ಬಿಡುಗಡೆ ಮಾಡದ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ.
AIUTUCಗೆ ಸಂಯೋಜನೆಗೊಂಡಿರ್ತಕ್ಕಂಥ ಸಂಯುಕ್ತ Almatti KBGNL D group garden D group ನೌಕರರ ಸಂಘಟನೆಯಿಂದ ಅನಿರ್ದಿಷ್ಟ ಅಹೋರಾತ್ರಿ ಪ್ರತಿಭಟನೆಗೆ ನಾವು ಕರೆ ಕೊಟ್ಟಿದ್ದೇವೆ. ನಾವು ಕಳೆದ ವರ್ಷ 2023 ಡಿಸೆಂಬರ್ 12ರಂದು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ನಾವು ಆ ಪ್ರತಿಭಟನೆ ಸಂದರ್ಭದಲ್ಲಿ ಮುಖ್ಯ ಇಂಜಿನಿಯರ್ ಅವರು ಮತ್ತು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಮುಖ್ಯ ಲೆಕ್ಕಾಧಿಕಾರಿಗಳು ಇವರೆಲ್ಲ ಕೂಡ ಸಮ್ಮುಖದಲ್ಲಿ ಒಂದು ಸಭೆ ಆಯಿತು. ಸಭೆಯಲ್ಲಿ ಅವರು ನಮಗೆ ಮನವಿ ಮಾಡಿಕೊಂಡಿದ್ದು 8ರಿಂದ 10 ದಿವಸ ಒಳಗಡೆ ನಿಮ್ಗೆ ಪೇಮೆಂಟ್ ಜಮಾ ಆಗ್ತದ ಅಂತ ಹೇಳಿದರು. ಇವಾಗ ಸುಮಾರು 20 ದಿವಸಗಳು ಕಳೆದರೂ ಕೂಡ ಅದರ ಸುಳುವು ಎಲ್ಲಿ ಇಲ್ಲ. ಅದಕ್ಕೆ ನಾವು ಕೇಳ್ತಾ ಇದ್ದೇವೆ, ನಾವು ಸಂಬಂಧಪಟ್ಟ ಇಂಜಿನಿಯರ್ಗಳು, ಸಭೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ಎಲ್ಲಿ ಹೋಗಿದ್ದಾರೆ ಅವರು? 12ನೇ ತಾರೀಕಿಗೆ ಏನು ಮಾತು ಕೊಟ್ಟಿದ್ರು, ಆ ಮಾತಿಗೆ ತಕ್ಕಂತೆ ಅವ್ರು ನಡ್ಕೊಂಡಿಲ್ಲ.
ಕೇಳಿದೆವು 10 8 ದಿನ ನಮಗೆ ಟೈಮಿಗೆ ಕೇಳಿದ್ರು ಅವರು. 12ನೇ ತಾರೀಕಿಗೆ ಕುಂತಿದ್ವಿ. ಅವ್ರು ಒಳಗೆ ಕರೆಸಿ ನಮಗೆ 8 ದಿನ ನಮಗೆ ಟೈಮಿಗೆ ಕೊಡ್ರಿ, ನಾವು ಕೊಡ್ತೀವಿ, ಕರೆನ್ಸಿ ಬಂದೈತಿ, 1 ಕೋಟಿ ರೂಪಾಯಿ ಬಂದೈತಿ ಬ್ಯಾಂಕಿಗೆ, ನಿಮಗೆ ಕೊಡ್ತೀವಿ ಅಂತ ಹೇಳಿದರು. ಹಾಗಾಗಿ ಅವ್ರಿಗೆ ಟೈಮಿಂಗ್ ಕೊಟ್ಟು ನಾವು ಎದ್ದು ಹೋಗೋ ಹೊತ್ತಾಗಿ ನಮಗೆ ಎದ್ದು ಹೋಗುವಂಥದ್ದು ಅವಶ್ಯಕತೆ ಇರಲಿಲ್ಲ. ನಮ್ಮ ಪರಿಸ್ಥಿತಿ ಭಾಳ ಗಂಭೀರ ಐತಿ, ನಾವು ಪಗಾರ ಕೊಡು ಅಂತ ಹೇಳಿ ಕೇಳಕ್ಕಂತ ಹೇಳಿ ಕುಂತೀವಿ. ಮತ್ತು ಅವ್ರು ನಮಗೆ ಸಹಕರಿಸ್ಬೇಕಷ್ಟೇ.
DFO ಯಾರಿದ್ದಾರೆ ಇವಾಗ?
6 ತಿಂಗಳು ಮುಗಿದು 7ನೇ ತಿಂಗಳು ಚಾಲ್ತಿ ಐತಿ, ಆದರೂ ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಳಕತ್ತಿಲ್ಲ ಅವ್ರ ಅಧಿಕಾರಿಗಳು. ಇದು ಕೆಲಸ ಮಾಡ್ರಿ, ಅದು ಕೆಲಸ ಮಾಡ್ರಿ, ಕೆಲಸ ಮಾಡ್ರಿ ಕಂಪಲ್ಸರಿ ತಗೋತಾರ, ಆದ್ರೆ ನಿಮಗೆ ಪಗಾರ ಎಷ್ಟು ಕೊಡೋದೈತಿ ಎಷ್ಟು ಇಲ್ಲ ಅನ್ನೋದು ಏನೂ ವಿಚಾರ ಮಾಡಂಗಿಲ್ಲ. ಸಾಹೇಬ್ರು ಇವ್ರ ಬಂದಿದ್ರು, ಹೇಳಿದರು. ನಾಯಕ್ ಶೆಟ್ಟಿ ಅನ್ನೋ ಸಾಹೇಬ್ರು ಇವಾಗ ಬಂದು ಹೇಳಿದ್ರು, ಇನ್ನೂ 2 ದಿನದಾಗ ನಾವು ಕೊಡ್ತೀವಿ ಅಂತ ಹೇಳಿ. ಆದರೂ ನಮಗೆ ಸಮಾಧಾನ ಇಲ್ಲ. ನಮ್ಮ ಅಕೌಂಟಿಗೆ ರೊಕ್ಕ ಬರುತ್ತ, ನಮ್ಮ ಪೇಮೆಂಟ್ ಜಮಾ ಆಗುತ್ತನ ನಾವು ಹೇಳೋದಿಲ್ಲ.
ನಿಮ್ಮ ಹೆಸರು?
ಅನಿತಾ ಜಾಧವ್.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನು ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 kannada news ಸದಾ ನಿಮ್ಮ.